ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಎರಡು ಎಕರೆ ಒಳ್ಳೆ ಕೃಷಿ ಭೂಮಿನ ನೋಡೋಕೆ ಹೋಗ್ತಿದ್ದೀವಿ. ಈ ಪ್ರಾಪರ್ಟಿಯ ಲೊಕೇಶನ್ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಬರುತ್ತೆ. ಮೂಡಿಗೆರೆಯಿಂದ ಒಂದು ಹದಿನಾರರಿಂದ ಹದಿನೇಳು ಕಿಲೋಮೀಟ್ರ್ ಆಗುತ್ತೆ ಈ ಪ್ರಾಪರ್ಟಿಗೆ. ಹಾಗೆ ನೋಡಿ, ಪ್ರಾಪರ್ಟಿಗೆ ಹೋಗುವಾಗ ನಮಗೆ ಒಂದು ಅರ್ಧ ಕಿಲೋಮೀಟ್ರ್ ಹತ್ರ ಮಣ್ಣಿನ ರಸ್ತೆ ಸಿಗುತ್ತೆ. ಮತ್ತು ಪ್ರಾಪರ್ಟಿಯಿಂದ ನೂರು ನೂರೈವತ್ತು ಅಡಿಲೇ ನಿಮಗೆ ಒಂದು ನಾಲ್ಕೈದು ಮನೆಗಳು ಕೂಡ ಇದೆ. ಒಂದು ಪ್ರಕೃತಿ ಮಧ್ಯೆ ಒಂದು ಒಳ್ಳೆಯ ಜಾಗ ಮತ್ತು ಒಂದು ಲೋ ಬಜೆಟ್ ಪ್ರಾಪರ್ಟಿ ಇದಾಗಿದೆ. ಒಂದೂವರೆ ಎಕರೆ ಗದ್ದೆ ಬರುತ್ತೆ, ಒಂದು ಅರ್ಧ ಎಕರೆ ಹೊಲ ಬರುತ್ತೆ ಮತ್ತು ಒಂದು ಒಳ್ಳೆ ಸುಂದರವಾದಂಥ ಬೆಟ್ಟ ಗುಡ್ಡಗಳ ವ್ಯೂ ಸಿಗುತ್ತೆ ಈ ಪ್ರಾಪರ್ಟಿಗೆ. ನೋಡಿ, ಪ್ರಾಪರ್ಟಿನ ನಾವಿವಾಗ ನೋಡ್ತಿದ್ದೀವಿ. ನೋಡಿ, ಒಂದೇ ಸಿಂಗಲ್ ಬೌಂಡ್ರಿ ಇದಾಗಿದೆ, ಎರಡು ಎಕರೆ ಬರುತ್ತೆ. ಮತ್ತು ಈ ಪ್ರಾಪರ್ಟಿ ಪಕ್ಕದಲ್ಲಿ ನಿಮಗೆ ಒಂದು ನಾಲ್ಕು ಎಕರೆ ಗೋಮಾಳ ಕೂಡ ಇದೆ. ನೀವು ಅಲ್ಲಿ ಹಸು, ಕುರಿ, ಮೇಕೆಗಳನ್ನೆಲ್ಲ ಮೇಯಿಸ್ಕೊಬೋದು. ಪೂರ್ತಿ ಸಿಂಗಲ್ ಬೌಂಡ್ರಿ ಬರುತ್ತೆ. ಒಂದು ಒಳ್ಳೆ ಪ್ರಾಪರ್ಟಿ ಇದಾಗಿದೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಅಡಿಕೆ, ಕಾಫಿಗೆ ತುಂಬ ಸೂಕ್ತವಾದಂಥ ಜಾಗ ಇದಾಗಿದೆ. ಒಂದು ಒಳ್ಳೆ ಫಾರ್ಮ್ ಹೌಸ್ ಮಾಡ್ಬೋದು. ನಿಮ್ಗೆ ಅರ್ಧ ಎಕರೆ ಹೊಲ ಇರೋದ್ರಿಂದ ಆ ಹೊಲದಲ್ಲಿ ನೀವು ಫಾರ್ಮ್ ಹೌಸ್ ಮಾಡಿ ಕೆಳಗಡೆ ಅಡಿಕೆ ಮತ್ತು ಕಾಫಿ ಇಂಟರ್ ಕ್ರಾಪಾಗಿ ಹಾಕ್ಬೋದು. ಈ ಏರಿಯಾದಲ್ಲಿ ಒಂದು ವರ್ಷಕ್ಕೆ ಸರಿಸುಮಾರು ಎಂಬತ್ತರಿಂದ ನೂರ ಹತ್ತು, ನೂರಿಪ್ಪತ್ತು ಅಥವಾ ನೂರ ಮೂವತ್ತು ಇಂಚ್ ಮಳೆ ಆಗುತ್ತೆ. ಒಂದು ಒಳ್ಳೆ ಮಲೆನಾಡು ಭಾಗ ಇದಾಗಿದೆ. ಫಾರ್ಮ್ ಹೌಸ್ ಮಾಡ್ಕೊಂಡಿರೋದಕ್ಕೆ ತುಂಬ ಚೆನ್ನಾಗಿದೆ. ಮಲೆನಾಡಲ್ಲಿ ಒಂದು ಚಿಕ್ಕ ಪ್ರಾಪರ್ಟಿ ಬೇಕು ಕಮ್ಮಿ ಬಜೆಟಲ್ಲಿ ಅನ್ನೋರಿಗೆ ಈ ಜಾಗ ತುಂಬ ಸೂಕ್ತವಾಗಿದೆ. ಹಾಗೆ ಪ್ರಾಪರ್ಟಿಲಿ ಒಂದು ಕೃಷಿ ಹೊಂಡ ಕೂಡ ಇದೆ. ವಾಟರ್ ಸೋರ್ಸ್ ಕೂಡ ತುಂಬ ಚೆನ್ನಾಗಿದೆ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಇವರು ಒಂದು ಎಕರೆಗೆ ಹದಿನೆಂಟು ಲಕ್ಷ ಹೇಳ್ತಿದ್ದಾರೆ, ಎರಡು ಎಕರೆಯಿಂದ ಮೂವತ್ತಾರು ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗೋ ಚಾನ್ಸಸ್ ಇದೆ. ತುಂಬ ಒಳ್ಳೆ ಪ್ರಾಪರ್ಟಿ ಅಂತ ಹೇಳ್ತೀನಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ. ಗದ್ದೆ ಯಾವುದು? ಹ್ಞೂ ಹ್ಞೂ
ಕೆರೆ ಇದೆಯಲ್ಲ, ಆ ಕೆರೆ ಇದಕ್ಕೆ ಸೇರುತ್ತೆ.
ಹ್ಞೂ.
ಆ ಕೆರೆಯಿಂದ ಹಿಂಗೆ ಬಂತು.